Chikkodi ತಾಲೂಕಿನ DevaraKooli ಕೇರೂರು ಗ್ರಾಮದ ಕೆನಾಲ್ಗಳಿಗೆ ನೀರು ಹರಿಸುವಂತೆ ಒತ್ತಾಯಿಸಿ ಇಲ್ಲಿನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಪ್ರಾದೇಶಿಕ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ MayagoudaPatil, ಕೇರೂರು ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಸಾಕಷ್ಟಿದೆ. ಹಲವಾರು ಬಾರಿ ಮನವಿ ಸಲ್ಲಿಸಿದ್ರೂ ಇಲ್ಲಿವರೆಗೆ ಕಾಲುವೆಗೆ ನೀರು ಹಾಯಿಸಿಲ್ಲ ಎಂದರು.
ಏನಾಗೈತ್ರಿ?
ಕೆನಾಲ್ ಎಲ್ಲ ಡ್ಯಾಮೇಜ್ ಆಗೈತ್ರಿ. ಐವತ್ತೊಂದು ನಲ್ವತ್ತೊಂದರ ಹಿಡ್ಕೊಂಡೆಲ್ಲ ಡ್ಯಾಮೇಜ್ ಆಗೈತ್ರಿ ಕೆನಾಲ್. ಯಾರೇ ನೀರಾವರಿ ಅವ್ರು ನೋಡಕ್ ತಯಾರೇ ಇಲ್ಲ. ಎಷ್ಟು ಹೇಳಿದ್ರು ಬಿ ಕೇಳುವಾರ.
ಯಾವ್ಯಾವ ಗ್ರಾಮ ಬರ್ತದೆ?
ಆ ಜೋಡ್ಕೋಳಿ, ಕೇರೂರ, ನಾಗರ ಇದೆಲ್ಲ ಬರ್ತೈತ್ರಿ. ನೀರ್ ಬಿಡೋಣ ಹರಿವತ್ ಬಿಡೋಣ, ಸಂಜೆ ಆರಕ್ ಬಿಡ್ತಾರ. ಸಂಜೆ ಮಾಡಿ ಬಂದು ಮಾಡೋಣ ಹರಿವತ್ ಆರಕ್ಕೆ ಗೇಟ್ ಹೋಗಿತಾರ. ಟೈಮಿಂಗ ಬರೋಬ್ಬರ್ ತಗೋತಾರ. ಹಾ, ನೀರ್ ಬಿ ಹೆಚ್ಚು ಬಿಡಂಗಿಲ್ಲ. ಆರ್ನೂರ ಬಾಳಿಕುಂದ್ರಿ ಸಾಹೇಬ್ರು ಮಾಡಿದ ಕೆಪಾಸಿಟಿ ಅದ ಆರ್ನೂರ ನಲ್ವತ್ನಾಲ್ಕು ನೀರ್ ಬಿಡ್ಬೇಕು, ಹಿಂಗ ಆದೇಶ ಐತಿರ. ಬೇಕಾದ್ರೆ ಗೇಜ್ ತೋರ್ಸ್ತಾರ ನಡ್ರಿ ನಿಮಗಲ್ಲಿ. ಆ ರೈತರು ಹೊಡೆದಾರಲಕ್ರಿ. ಏನಿಲ್ಲ, ನಲ್ವತ್ತೊಂದ, ನಲ್ವತ್ನಾಲ್ಕ, ನಲ್ವತ್ತೈದರಾಗೆಲ್ಲ ಡ್ಯಾಮೇಜ್ ಆಗಾಕೈತಿಲ್ಲ. ನೀರಾವರಿ ಅವ್ರು ನೋಡಕತ್ತಾರಿಲ್ಲ. ಸಮಸ್ಯೆ ಐತಿ ಹೇಳಿ ಕಟ್ಟಾಸಿದ್ವು. ಮಗನವ್ರ ಸಾಹೇಬ್ರ ಇದ್ದಂದ ಈ ಗೊಂಬಗಾಲ್ ನಡೆದೈತಿ. ಮಗನವ್ರು ನಮ್ಮ ನಮ್ಮ ಸೀಮಿಸದಾರ ಮಗನವ್ರು ಅವ್ರು ರಿಟೈರ್ ಆಗಿ ಹೋಗಿದಾರ. ಮಾಯಗೌಡ MayagoudaPatil.
Sankalp Shinde, K M M Kannada news, Belagavi.